Sir ಹೇಳಿ, ಈಗ KDP ಸದಸ್ಯರಾದ ಮೇಲೆ ಮೊದಲ ಗ್ರಾಮ ಸಭೆಯನ್ನು ಅಟೆಂಡ್ ಮಾಡಿದ್ದೀರಿ, ಏನು ಹೇಳ್ತೀರಿ ಈ ಸಂದರ್ಭದಲ್ಲಿ?
ಏನು ಹೇಳೋದ್ರಲ್ಲಿ ಈ ಒಂದು ಗ್ರಾಮ ಸಭೆ ನಾನು KDP ಸದಸ್ಯನಾಗಿ ಪ್ರಪ್ರಥಮವಾಗಿ ಈಗ ನಾನು ಅಟೆಂಡ್ ಮಾಡಿದ್ದೀನಿ. ಇಲ್ಲಿ ಏನಂದರೆ ಲೋಪದೋಷ ಅಂತಂದರೆ, ಈ ಒಂದು ಸಭೆಗೆ ವಿಧಾನಸಭೆಯ ಒಂದು ಕಾರ್ಯಕಲಾಪವನ್ನು ತೋರಿಸ್ಕೊಂಡು ಸುಮಾರು ಅಧಿಕಾರಿಗಳು ಗೈರು ಹಾಜರಾಗಿದ್ದಾರೆ. ಯಾರು ಉತ್ತರ ಹೇಳಬೇಕು ಗ್ರಾಮ ಸಭೆಯಲ್ಲಿ ಜನಗಳಿಗೆ ಅಂತ ಹೇಳಿ ಅವರೇ ಆ ಯಾವ ಹೇಳಬೇಕಾದಂಥವರೇ ಆಬ್ಸೆಂಟ್ ಆಗಿದ್ದಾರೆ. ಇದು ನಮಗೆ ಎಲ್ಲೋ ಒಂದು ಕಡೆ ಬೇಸರ ಅನಿಸಿದೆ.
ಈಗ ಸರ್, KDP ಸದಸ್ಯರಾಗಿ ಆಯ್ಕೆ ಆಗಿದ್ರಿ, ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡು ಒಂದು ಗುರುತರವಾದ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಯಾರ್ಯಾರಿಗೆ ಧನ್ಯವಾದಗಳನ್ನು ಹೇಳ್ತೀರಿ? KDP ಸದಸ್ಯರಾಗಿ ಏನಾದರೂ ಬದಲಾವಣೆ ತರುವಂಥದ್ದು ಏನಾದರೂ ಇದೆಯಾ?
KDP ಸದಸ್ಯರು ತನ್ನ KDP ಒಂದು ಏನು ಕಾರ್ಯಕ್ರಮಗಳಿದೆ ಅದರ ಅವಧಿಯಲ್ಲಿ ಅದರ ಅನುಸಾರ ನಾನು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗೋಕ್ಕೆ ಇಡೀ ಜಿಲ್ಲೆಯಾದ್ಯಂತ ಶತಪ್ರಯತ್ನವನ್ನು ನಾನು ಪಡ್ತೇನೆ.
ಧನ್ಯವಾದಗಳನ್ನು ಯಾರ್ಯಾರಿಗೆ ಹೇಳ್ತೀರಿ?
ಈಗ ನಾನು ಧನ್ಯವಾದಗಳನ್ನು ಸಿದ್ದರಾಮಯ್ಯನವರಿಂದ, ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರಿಗೆ, ನಮ್ಮ ಕ್ಷೇತ್ರದ ಏನು ಬೆಂಗಳೂರಿನ 27 ಕ್ಷೇತ್ರಗಳಲ್ಲಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ನ ಹುರಿಯಾಳುಗಳು ಮತ್ತು MLAಗಳಿಗೂ, ಎಲ್ಲ ಕಾರ್ಯಕರ್ತರಿಗೂ, ಕೇಶವ ರಾಜಣ್ಣ, ವಿಶೇಷವಾಗಿ ಕೇಶವ ರಾಜಣ್ಣನವರಿಗೆ ಮತ್ತು ಗೋಪಾಲ್ ಕೃಷ್ಣ ಅವರಿಗೆ, ವಿಶೇಷವಾಗಿ ನಾನು ಜಯರಾಮಯ್ಯ ಮತ್ತು DM Prakash ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆಂದರೆ ಪ್ರಥಮವಾಗಿ ಜಯರಾಮಯ್ಯ ಬ್ಲಾಕ್ ಅಧ್ಯಕ್ಷರಾಗಿದ್ದಾಗ ನನ್ನ KDP ಸದಸ್ಯನ ಮಾಡಬೇಕು ಅಂತೇಳಿ ನನಗೆ ಒಂದು ಅರ್ಜಿಯನ್ನು ಹೆಸರನ್ನು ಶಿಫಾರಸು ಮಾಡಿದಿರ್ತಕ್ಕಂಥ ವ್ಯಕ್ತಿ ಆತ. ಜಯರಾಮಯ್ಯ ಮತ್ತು DM Prakash ಅವರು, ವಿಶೇಷವಾಗಿ DMM ಗೌಡರು ಹಾಗೂ ದಾಸನಪುರ ಹೋಬಳಿ, ಹೆಸರುಘಟ್ಟ ಹೋಬಳಿ ಹಾಗೂ ಯಲಹಂಕ ಕ್ಷೇತ್ರ ಎಲ್ಲ ಕಾಂಗ್ರೆಸ್ಸಿನ ಬ್ಲಾಕ್ನ ಅಧ್ಯಕ್ಷರುಗಳಿಗೆ ನಾನು ಪ್ರಪ್ರಥಮವಾಗಿ ಕಾರ್ಯಕರ್ತರುಗಳಿಗೂ ಸಹ ನಾನು ಈ ಒಂದು KDP ಸದಸ್ಯನಾಗಲಿಕ್ಕೆ ಸಹಕರಿಸಿದಂಥ, ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಲ್ಲಿಸಿದಂಥ ಎಲ್ಲರಿಗೂ ನಾನು ನಮನಗಳನ್ನು ಸಲ್ಲಿಸ್ತೇನೆ.
ಸರ್, ಗ್ರಾಮ ಸಭೆ ನಡೆಯೋದು ಅಹವಾಲುಗಳನ್ನ ಈಸ್ಕೊಂಡು ಯಾರು ಕುಂದುಕೊರತೆಗಳನ್ನ ನಿವಾರಿಸುವಂಥದ್ದು. ಆದರೆ ಅಧಿಕಾರಿಗಳೇ ಇಲ್ಲ. ಆ ಸಮಸ್ಯೆನ ಹೇಗೆ ನಿವಾರಿಸ್ತೀರಿ ಸರ್?
ವಿಧಾನಸಭೆಯ ಒಂದೇ ಒಂದು ಕಾರ್ಯಕಲಾಪವನ್ನು ಇಟ್ಕೊಂಡು ಅಧಿಕಾರಿಗಳು ಬಂದಿಲ್ಲ ಅನ್ನೋದು ಒಂದು ಆರಕೆ ಉತ್ತರ ಕೊಡ್ತಾ ಇದ್ದಾರೆ. ಅದಕ್ಕೆ ಇವ್ರು ಯಾರು ವಿಧಾನಸಭೆಗೆ ನನ್ನ ಅನಿಸಿಕೆ ಪ್ರಕಾರ ಎಲ್ಲೇ ಕ್ವಶನ್ ಅಂತೇಳಿ ಇವ್ರು ಯಾರು ಹೋಗಿಲ್ಲ, ಎಲ್ಲರೂ ಇಲ್ಲೇ ಇದ್ದಾರೆ. ಏನಾಗಿದೆ ಅಂತಂದರೆ ಬೇಜವಾಬ್ದಾರಿತನ, MLA ಇಲ್ವಲ್ಲ ಅಲ್ಲೇನಕ್ಕೆ ಹೋಗೋದು ಬಿಡು ಅಂತೇಳಿ. ಅದಕ್ಕೆ
RI ಇಲ್ಲ ಅಂದರೆ ಅಟ್ಲೀಸ್ಟ್ ವಿಲೇಜ್ ಅಕೌಂಟೆಂಟ್ ಆದರೂ ಬರಬೇಕಾಗಿತ್ತು.
ವಿಲೇಜ್ ಅಕೌಂಟೆಂಟ್ ಬಂದಿದ್ದಾರೆ, ಬಟ್ RIಗಿನ್ನ ಮೇಲ್ಪಟ್ಟಿರಬೇಕು. ಯಾಕೆಂದರೆ ಈಗ ಬೇಕಾಗಿರೋದು ಸವಲತ್ತು ಕಂದಾಯ ಇಲಾಖೆ, ಆಹಾರ ಇಲಾಖೆ, ಆರೋಗ್ಯ ಇಲಾಖೆ, ಇದು ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ನೈರ್ಮಲ್ಯತೆ ಮತ್ತು ಇನ್ನೊಂದಕ್ಕೆ ಬೇಕು ಅಂತ ಹೇಳಿದ್ರೆ ಇವರು ಮೂರು ಜನ ಮುಖ್ಯವಾಗಿರಬೇಕು. ಯಾಕೆ ಒಂದು ಪಡಿತರ ಚೀಟಿ ಏನು ಆಹಾರ ಇಲಾಖೆಯಿಂದ ಅದು ಹೆಂಗೆ ಬರುತ್ತೆ, ಹೆಂಗೆ ಮಾಡಬೇಕು ಗೊತ್ತಿಲ್ಲದವ್ರು ಬೇಕಾದಷ್ಟು ಜನ. ಈಗ ಈ ಅಹವಾಲುಗಳನ್ನು ಸಲ್ಸೋಕ್ಕೆ ಬಂದಿರತಕ್ಕಂಥ ಜನದ ಮುಂದೆ ಅಧಿಕಾರಿಗಳೇ ಇಲ್ಲ ಅಂತಾರೆ. ನೋಡಲ್ ಆಫೀಸರ್ ಆಗಲಿ, PDO ಆಗಲಿ ಏನು ಮಾಡ್ಲಿಕ್ಕೆ ಸಾಧ್ಯ?
ಕಾಟ ಎಲ್ಲ ಒಂದು ಕಡೆ ಸುಮ್ಮನೆ ಗ್ರಾಮ ಸಭೆ ಮಾಡಿದ್ರು.
ಕಾಟಾಚಾರದ ಇದು ಗ್ರಾಮ ಸಭೆ ಅಂತ ನಾನು ಹೇಳಿದ್ರೆ ನನ್ನ ಸ್ನೇಹಿತರಿಗೆಲ್ಲ ಬೇಜಾರಾಗ್ಬೋದು. ಬಟ್ ಏನಂತಂದರೆ ಇದನ್ನು ಪರ್ಯಾಯವಾಗಿ ಮತ್ತಾದರೂ ಇನ್ನೊಂದು ಸತಿ ಮಾಡಬೇಕು ಅಂತೇಳಿ ನಾನು ಅವರಲ್ಲಿ ಮನವಿ ಮಾಡ್ತೀನಿ.
ಸರ್, ಈಗ ಕಾಂಗ್ರೆಸ್ ಸರ್ಕಾರ ಇದೆ ರಾಜ್ಯದಲ್ಲಿ, ಪಕ್ಷ ಸಂಘಟನೆಯ ಉದ್ದೇಶದಿಂದ ತಮಗೆ KDP ಸದಸ್ಯರಾಗಿ ಮಾಡಿದ್ದಾರೆ. ಸೊ KDP ಸದಸ್ಯರಾದ ಮೇಲೆ ಯಲಹಂಕದ ಕಾಂಗ್ರೆಸ್ನಲ್ಲಿ ಏನಾದರೂ ಪಕ್ಷ ಸಂಘಟನೆ ಬದಲಾವಣೆಗಳನ್ನು ಏನಾದರೂ ಮಾಡ್ತೀರಾ ಅಂತ?
ಖಂಡಿತ. ಈಗ ನಾನು MLAಗೆ ಸ್ಪರ್ಧಿಸಬೇಕು ಮುಂದಿನ ಎಲೆಕ್ಷನ್ಗೆ 2028ಕ್ಕೆ ಅನ್ನೋದು ಒಂದು ಅಭಿಪ್ರಾಯ ಇದೆ. ಅದು ಎಲ್ಲಿ ಏನು ಅನ್ನೋದನ್ನು ನಾನು ಇನ್ನು ನಿಮಗೆ ಎಲ್ಲೂ ಹೇಳಲಿಕ್ಕೆ ಬಯಸಲ್ಲ. ಯಾಕೆಂತಂದರೆ ಈಗ ನಮಗೆ ಸೀನಿಯರ್ ಆದಂಥ ರಾಜಣ್ಣವರು ಇದ್ದಾರೆ. ಅವರೇನಾದರೂ ಆಯಿತು ಏನಾದರೂ ಮಾಡಿ ಅಂತ ಹೇಳಿದ್ರೆ ಯಲಹಂಕದಲ್ಲೇ ಆಗ್ಬೋದು, ಅಥವಾ ಅಲ್ಲಿ ಯಲಹಂಕದಲ್ಲಿ ಆಗಲಿಲ್ಲ ಅಂತಂದರೆ ಏನೋ ನಮ್ಮದು ವಿಭಜನೆ ಆದರೆ ಆ ಹೊಸ ಕ್ಷೇತ್ರಕ್ಕೆ ಲಕ್ಷ್ಮಣ್ ಮೂರ್ತಿಯವರು MLAಗೆ ಹಿಂದೆನೂ ಹೇಳಿದ್ದೆ, ಈಗೂ ಹೇಳ್ತಾ ಇದ್ದೀನಿ, ಅದು ನಾನು ಸ್ಪರ್ಧಿಸ್ತೇನೆ.
ಪಕ್ಷ ಸಂಘಟನೆಯ ವಿಷಯ ಸರ್.
ಮಾಡಲೇಬೇಕು. ಪಕ್ಷ ಸಂಘಟನೆ ಮಾಡೋ ಕಾರ್ಯಕರ್ತರಿಲ್ಲದೆ ಏನು ಮಾಡ್ತೀರಿ? ಮಾಡಲೇಬೇಕು. ಈಗ ನಮಗೆ ಹೊಸ ಥರವಾದ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಕೇಶವರಾಜಣ್ಣವರ ನೇತೃತ್ವದಲ್ಲಿ ನಾನು ಶತಾಯಗತಾಯ ನಾನು ಪಕ್ಷ ಕಟ್ಟಲಿಕ್ಕೆ ಸುವ್ಯವಸ್ಥಿತವಾಗಿ ನಡ್ಕೋತೀನಿ.